ನಮಸ್ಕಾರ ರಾಜ್ಯದ ಎಲ್ಲ ಟೈಪಿಂಗ್ ಮತ್ತು ಸ್ಟೆನೋ ಸ್ಪರ್ಧಾರ್ಥಿಗಳಿಗೂ. ಇವತ್ತು ನಾನೇನು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀನಿ ಅಂದರೆ, ನ್ಯಾಯಾಲಯದಲ್ಲಿ ಏನು ನೇಮಕಾತಿ ಆಗ್ತಾ ಇದೆಯಲ್ಲ ಅದರ ಒಂದು ಬದಲಾವಣೆ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಸೊ ಏನಂದರೆ, ನಮ್ಮ ಕರ್ನಾಟಕದಲ್ಲಿ ಟೋಟಲ್ ಆಗಿ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಸೊ ಒಂದು ಜಿಲ್ಲೆಗೆ ಸುಮಾರು ಇಪ್ಪತ್ತು ಕೋರ್ಟ್ಗಳಿದ್ದಾವೆ, ಇನ್ನೂ ಹೆಚ್ಚು ಇದ್ದಾವೆ, ಬಟ್ ನಾವು ಸಾಮಾನ್ಯವಾಗಿ ತಗೊಂಡ್ರು ಕೂಡ ಒಂದು ಜಿಲ್ಲೆಗೆ ಇಪ್ಪತ್ತು ಕೋರ್ಟ್ಗಳಿದ್ದಾವೆ. ಓಕೆ, ಸೊ ಮೂವತ್ತೊಂದು ಇಂಟು ಇಪ್ಪತ್ತು ಅಂದರೆ ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ಆರುನೂರ ಇಪ್ಪತ್ತು ಕೋರ್ಟ್ಗಳಿದ್ದಾವೆ. ಓಕೆ, ಇದನ್ನ ಇರಲಿ ಇಷ್ಟೇ. ಇವಾಗ ನಾವೇನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಯಾವುದೇ ರೀತಿ ಕ್ವಾಲಿಫಿಕೇಶನ್ ಮಾರ್ಕ್ಸ್ನ ಕನ್ಸಿಡರ್ ಮಾಡಬಾರ್ದು. ಅಂದರೆ P U C marks, typing marks consider ಮಾಡಬಾರ್ದು. ಓನ್ಲಿ skill test ಮೇಲೆ ಸೆಲೆಕ್ಷನ್ ಪ್ರೊಸೆಸ್ನ ನಡೆಸಬೇಕು ಅಂತ. ಹೌದಾ? ಏನಂದರೆ ಯಾರು ಸ್ಕಿಲ್ ಟೆಸ್ಟಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರ್ತಾರೋ ಸೊ ಅವ್ರನ್ನ ಇಂಟರ್ವ್ಯೂ ಕರೆದು ಇಂಟರ್ವ್ಯೂ ಮತ್ತು ಸ್ಕಿಲ್ ಟೆಸ್ಟಲ್ಲಿ ಎರಡು ಆ್ಯಡ್ ಮಾಡಿ ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೋತಾರೋ ಸೊ ಅವ್ರನ್ನ ಸೆಲೆಕ್ಷನ್ ಮಾಡ್ಕೋಬೇಕು ಅನ್ನೋದು ಇವಾಗಿನ ನಮ್ಮ ಒಂದು ಪ್ರೊಸೀಜರ್ ಆಗಿದೆ. ಓಕೆ, ಇವಾಗ ನಾನೇನು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀನಿ ಅಂದರೆ ನೋಡಿ, ಟೋಟಲ್ ಮೂವತ್ತೊಂದು ಡಿಸ್ಟಿಕ್ಕು, ಒಂದು ಡಿಸ್ಟಿಕ್ಕಲ್ಲಿ ಇಪ್ಪತ್ತು ಕೋರ್ಟ್ಗಳಿದ್ದಾವೆ. ಟೋಟಲು ಆರುನೂರ ಇಪ್ಪತ್ತು ಕೋರ್ಟ್ಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಓಕೆ, ಹಾಗೆ ಒಂದು ಒಬ್ಬ ಜಡ್ಜ್ಗೆ ಅಂದರೆ ಒಂದು ಕೋರ್ಟಿಗೆ ಒಬ್ಬ ಟೈಪಿಸ್ಟು, ಒಬ್ಬ ಕಾಪಿಸ್ಟು, ಒಬ್ಬ ಸ್ಟೆನೋಗ್ರಾಫರು, ಮೂರು ಜನ ಬೇಕು. ಓಕೆ, ಇದು ಎಲ್ರಿಗೂ ಗೊತ್ತಿದೆ ಕಾಮನ್ ಆಗಿ. ಸೊ ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಓನ್ಲಿ ಟೈಪಿಂಗ್ ಕಲ್ತವ್ರಿಗೆ ಎಷ್ಟು ಪೋಸ್ಟ್ ಇದಾವೆ ಅಂದರೆ ಹನ್ನೆರಡು ನೂರ ನಲ್ವತ್ತು ಪೋಸ್ಟ್ ಇದಾವೆ. ಓಕೆ, ಹನ್ನೆರಡು ನೂರ ನಲ್ವತ್ತು ಹುದ್ದೆಗಳಿದ್ದಾವೆ. ಹಾಗೆ ಸ್ಟೆನೋಗ್ರಾಫರ್ಗೆ ಆರುನೂರ ಇಪ್ಪತ್ತು, ಇನ್ನೂ ಹೆಚ್ಚಿದಾವೆ, ನಾನು ಸಾಮಾನ್ಯವಾಗಿ ಹೇಳ್ತಾ ಇದ್ದೀನಿ ಸುಮ್ಮನೆ. ಓಕೆ, ಹನ್ನೆರಡು ನೂರ ನಲ್ವತ್ತು ಟೈಪಿಂಗ್ ಪೋಸ್ಟ್ ಇದ್ದಾವೆ, ಆರುನೂರ ಇಪ್ಪತ್ತು ಸ್ಟೆನೋ ಪೋಸ್ಟ್ ಇದ್ದಾವೆ. ಹೀಗಾಗಿ ನಾನು ಇವಾಗ ಹೇಳ್ತೀನಿ ನೋಡಿ ಏನಂತ, entire Karnataka entire Karnataka call form ಆಗಬೇಕು. ಎಂಟೈರ್ ಕರ್ನಾಟಕ ಕಾಲ್ಫಾರ್ಮ್ ಆದರೆ ಹನ್ನೆರಡು ನೂರರಲ್ಲಿ ನೂರರಿಂದ ಇನ್ನೂರು ಪೋಸ್ಟು ಪ್ರತಿ ವರ್ಷ ಖಾಲಿ ಆಗ್ತಾವ್ರಿ. ಎಲ್ಲ ಡಿಸ್ಟಿಕ್ಕಿಂದ ತುಂಬ್ಕೋಬೇಕು ಅಂತಲ್ಲ, ಮೂವತ್ತೊಂದು ಡಿಸ್ಟಿಕ್ ಇದೆ. ಓಕೆ, ನಮ್ಮ ಕರ್ನಾಟಕದಲ್ಲಿ ಮೂವತ್ತೊಂದು ಡಿಸ್ಟಿಕ್ ಇದ್ದಾವೆ. ಸೊ ಎಲ್ಲ ಕೋರ್ಟಲ್ಲಿ ಖಾಲಿ ಆಗ್ತವೆ ಅಂತ ಹೇಳಿಕ್ಕಾಗಲ್ಲ, ಹೌದಾ?
ಕೆ ಒಂದೊಂದು ಕೋರ್ಟಲ್ಲಿ ನಾಲ್ಕು ಐದು ಎಷ್ಟೋ ಪೋಸ್ಟ್ ಖಾಲಿ ಆಗ್ತವೆ. ಸೊ ಯಾವೆಲ್ಲ ಕೋರ್ಟಲ್ಲಿ ಖಾಲಿ ಆಗಿದಾವೋ ಸೊ ಆ ಕೋರ್ಟಲ್ಲಿರೋ ಪೋಸ್ಟ್ನ ಹುದ್ದೆಗಳನ್ನು ಹೈಕೋರ್ಟ್ಗೆ ಕಳಿಸಿ ಹೈಕೋರ್ಟಿಂದ ಒಂದೇ ನೋಟಿಫಿಕೇಶನ್ ಮಾಡಿದ್ರು ಕೂಡ ಪ್ರತಿ ವರ್ಷ ನೂರರಿಂದ ಇನ್ನೂರು ಹುದ್ದೆಗಳು ಖಾಲಿ ಆಗ್ತಿರ್ತವೆ. ಓಕೆ, ಆದರೆ ಇವಾಗ ಏನಾಗ್ತಿದೆ, ಡಿಸ್ಟಿಕ್ ವೈಸ್ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಿದ್ದಾರೆ, ಡಿಸ್ಟಿಕ್ ವೈಸ್ ಕಾಲ್ಫಾರ್ಮ್ ಮಾಡ್ತಿದ್ದಾರೆ. ಸೊ ನಾವು ಕೂಡ ಅದನ್ನೇ ಹೋರಾಡ್ತಾ ಇದ್ದೀವಿ. ಇವಾಗ ಡಿಸ್ಟಿಕ್ ವೈಸ್ ಕಾಲ್ಫಾರ್ಮ್ ಮಾಡಿದ್ರೆ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಆ ಒಂದು ಡಿಸ್ಟಿಕ್ ಇಂದ ಎರಡು ನಾಲ್ಕು ಎಷ್ಟೋ ಒಂದು ಹತ್ತು ಹದಿನೈದು ಪೋಸ್ಟ್, ಒಂದು ಮೂವತ್ತು ಪೋಸ್ಟ್ ಕಾಲ್ಫಾರ್ಮ್ ಆಗುತ್ತೆ ಕೆಲವೊಂದು ಕೋರ್ಟಲ್ಲಿ. ಓಕೆ, ಸೊ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ? ಎಷ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಲ್ಫಾರ್ಮ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ತುಂಬಿಕೊಂಡಿದ್ದಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಲ್ಫಾರ್ಮ್ ಆಗಿರೋದು ಇನ್ನೂ ಕೂಡ ಸ್ಕಿಲ್ ಟೆಸ್ಟ್ ನಡೆದಿಲ್ಲ. ಸೊ ಎಷ್ಟು ಡಿಲೇ ಆಗ್ತಾ ಇದೆ, ಎಷ್ಟು ವರ್ಷಗಳಿಂದ ಅಂದ್ರೆ ನಾಲ್ಕೈದು ವರ್ಷಗಳ ಕಾಲ ಅಪ್ಲಿಕೇಶನ್ ಹಾಕಿ ಕುತ್ಕೋಬೇಕು. ಯಾರಿಗಾದ್ರೂ ಪ್ರಾಕ್ಟೀಸ್ ಮಾಡಲಿಕ್ಕೆ ಮನಸ್ಸು ಬರುತ್ತಾ ನಾಲ್ಕೈದು ವರ್ಷಗಳ ಕಾಲ? ಬರಲ್ಲ ಅಲ್ಲ. ಎಷ್ಟೋ ಅದು ಜ್ಞಾಪಕನೇ ಹಾರಿರುತ್ತೆ ನಾಲ್ಕೈದು ವರ್ಷ ಅಂದ್ರೆ, ಹೌದಾ? ಈ ಅದೇ ಎಂಟೈರ್ ಕರ್ನಾಟಕ ರಿಕ್ವೈರ್ಮೆಂಟ್ ಮಾಡಿದ್ರೆ ಅನ್ಕೊಳ್ಳಿ, ಪ್ರತಿ ವರ್ಷನೂ ಕಾಲ್ಫಾರ್ಮ್ ಆಗೇ ಆಗುತ್ತೆ. ಆ ಕೆಲವೊಬ್ರಿಗೆ ಅನಿಸ್ತಿದೆ, ಇವಾಗ ಏನ್ ಅನಿಸ್ತಾ ಇದೆ ಗೊತ್ತಾ? ಸೊ ನಿಮ್ಮ ಅಭಿಪ್ರಾಯನೂ ನೀವು ತಿಳಿಸಿ, ನನ್ನ ಅಭಿಪ್ರಾಯ ನಾನು ತಿಳಿಸ್ತಾ ಇದ್ದೀನಿ. ಸೊ ಯಾರು ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ಏನಂದ್ರೆ ಇವಾಗ ಈ ಪ್ರೊಸೀಜರ್ ಹೆಂಗ್ ಮಾಡೋದು ಅಂತ ಹೇಳ್ತಾ ಇದೆ ಹೇಳ್ ಅನ್ಕೋತಿರ್ಬೋದು. ಏನಂದ್ರೆ ಇವಾಗ ಓನ್ಲಿ skill test ಮೇಲೆ ಸೆಲೆಕ್ಷನ್ ಮಾಡ್ಕೋಬೇಕು ಅಂತ ಹೋರಾಟ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಎಲ್ರು ಕೂಡ. ಇದೇ ಆಗಸ್ಟ್ ನಾಲ್ಕನೇ ತಾರೀಕು. ಅದ್ರಲ್ಲಿ ಇದೊಂದು ಏನಕ್ಕೆ ಸೇರಿಸಬಾರ್ದು ನಾವು? ಎಂಟೈರ್ ಕರ್ನಾಟಕ ರಿಕ್ವೈರ್ಮೆಂಟ್ ಮಾಡಿ ಸ್ಕಿಲ್ ಟೆಸ್ಟ್ ಮೇಲೇನೆ ಸೆಲೆಕ್ಷನ್ ಮಾಡ್ಕೊಳ್ಳಿ, ಡಿಸ್ಟಿಕ್ ವೈಸ್ ಬೇಡ ನಮಗೆ. ಡಿಸ್ಟಿಕ್ ವೈಸ್ ಸೆಲೆಕ್ಷನ್ ಆಗೋದ್ರಿಂದ ಏನಾಗ್ತಿದೆ ಪ್ರಾಬ್ಲಮ್ ಅಂತ ಒಂದೊಂದಾಗಿ ಹೇಳ್ತೀನಿ ನೋಡಿ. ಏನಂದ್ರೆ ಲೇಟ್ ರಿಕ್ವೈರ್ಮೆಂಟು ಒಂದು, ಮತ್ತೆ ಲೆಸ್ಸು ಲೆಸ್ ಪೋಸ್ಟ್, ಕಡಿಮೆ ಕಡಿಮೆ ಹುದ್ದೆಗಳು ಸಿಗ್ತವೆ, ಲೇಟ್ ರಿಕ್ವೈರ್ಮೆಂಟ್ ಆಗುತ್ತೆ, ಮತ್ತೆ ಯಾವಾಗ ಕಾಲ್ಫಾರ್ಮ್ ಆಗಿರುತ್ತೋ ಯಾವಾಗ ಎಕ್ಸಾಮ್ ನಡೀತದೋ. ಓಕೆ, ಒನ್ ಪಾಯಿಂಟ್. ಮತ್ತೆ ಅದರಲ್ಲಿ ಕಾಲ್ಫಾರ್ಮ್ ಆಗಿದ್ರಲ್ಲಿ ಯಾರ್ದು ಸೆಲೆಕ್ಟ್ ಆಗಿರುತ್ತೋ ಅವ್ರಿಗೆ ಖುಷಿ, ಯಾರ್ದು ಸೆಲೆಕ್ಟ್ ಆಗಿರಲ್ಲೋ ಅಲ್ಲಿ ಏನೋ ಆಗಿದೆ, ಅಲ್ಲಿ ಸರಿ ನಡೆದಿಲ್ಲ, ಸ್ಕ್ಯಾಮ್ ಆಗಿರ್ಬೋದು, ಈ ರೀತಿಯಾಗಿ ಮನೋಭಾವ ಬರ್ತಾ ಇರುತ್ತೆ. ಹೀಗಾಗಿ ರಿಟ್ ಪೆಟಿಷನ್ ಹಾಕಿ ಅದನ್ನ ಸ್ಟೇ ಮಾಡೋದು ಈ ರೀತಿ ನಡೀತಾವೆ district court district wise call form ಆದ್ರೆ. ಅದೇ ಎಂಟೈರ್ ಕರ್ನಾಟಕ ಕಾಲ್ಫಾರ್ಮ್ ಆಯ್ತು ಅನ್ಕೊಳ್ಳಿ, ಪ್ರತಿ ವರ್ಷ ನೂರು ಇನ್ನೂರು ಪೋಸ್ಟ್ ಖಾಲಿ ಆಗುತ್ತೆ. ಸೊ ಪ್ರತಿ ವರ್ಷನೂ ನೂರು ಇನ್ನೂರು ಪೋಸ್ಟ್ನ ಕಾಲ್ಫಾರ್ಮ್ ಮಾಡಿದ್ರೆ ಎಕ್ಸಾಮ್ ನಡೆಸಿ, ಒಂದೇ ಎಕ್ಸಾಮು ಒಂದೇ ನೋಟಿಫಿಕೇಶನ್ ಆದ್ರೆ ಯಾರಿಗೂ ಕೂಡ ಅನ್ಯಾಯ ಆಗಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯಾಗಿ ನೇಮಕಾತಿ ಆಗುತ್ತೆ. ಹೀಗಾಗಿ ಯಾರು ಕೂಡ ಸ್ಟೇ ಹಾಕ್ಲಿಕ್ಕೆ ಹೋಗಲ್ಲ, ಒಂದು ಯಾರು ಕೂಡ ಸ್ಟೇ ಹಾಕ್ಲಿಕ್ಕೆ ಹೋಗಲ್ಲ.
ಹಾಗೆ ಪೋಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಎಲ್ಲ ವಿದ್ಯಾ ವಿದ್ಯಾರ್ಥಿಗಳಿಗೂ ಬೇಗ ಬೇಗ ಜಾಬ್ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಇದು ಅನಿಸುತ್ತೆ. ಇವಾಗ ಏನು ಅನಿಸುತ್ತೆ ಅಂದರೆ, ಈ ಪ್ರೊಸೆಸ್ ಬಹಳ ಕಷ್ಟ ಇದೆ, ಇದು ಹೆಂಗಾಗುತ್ತೆ ಇವಾಗ ಇವಾಗ ಇದೆಲ್ಲ ತಿದ್ದುಪಡಿ ಮಾಡಬೇಕು, ಅಮೆಂಡ್ಮೆಂಟ್ ಚೇಂಜ್ ಮಾಡಬೇಕು ಅಂದರೆ ಬಹಳ ಕಷ್ಟ ಇದೆ ಅಂತ ಹೇಳ್ತಾರೆ. ಹಂಗಿರಲ್ಲ. ಏನಂತಂದ್ರೆ ನಾನು ತಿಳ್ಕೊಂಡ ಪ್ರಕಾರ ಯಾವುದೇ ಒಂದು ಅಮೆಂಡ್ ಅಮೆಂಡ್ಮೆಂಟ್ನ ಚೇಂಜ್ ಮಾಡಲಿಕ್ಕೆ ಪ್ರೊಸೆಸ್ ಇರೋದು ಒಂದೇ ಅಲ್ವಾ? ಇವಾಗ ಓನ್ಲಿ skill test ಮೇಲೆ ತಗೋಬೇಕು, ಹೌದಾ? ಓನ್ಲಿ skill test ಮೇಲೆ ತಗೋಬೇಕು ಅಂದ್ರೆ ಅದು ಕೂಡ ತಿದ್ದುಪಡಿ ಮಾಡಲೇಬೇಕು. ಹಾಗೆ ಎಂಟೈರ್ ಕರ್ನಾಟಕ ರಿಕ್ವೈರ್ಮೆಂಟ್ ಮಾಡಬೇಕು, ಅದು ಕೂಡ ತಿದ್ದುಪಡಿ ಮಾಡಬೇಕು. ಇದೊಮ್ಮೆ ಇದೊಮ್ಮೆ ಏನಕ್ಕೆ ಮಾಡ್ಬೇಕ್ರಿ? ಎರಡು ಒಟ್ಟಿಗೆನೆ ಮಾಡಿದ್ರೆ ಆಗೋಗುತ್ತಲ್ಲ. ಇದಕ್ಕೆ ಬಹಳ ಏನು ಎಂಟೈರ್ ಕರ್ನಾಟಕ ಅಂದ್ರೆ ಟೈಮ್ ಭಾಳ ಹೋಗುತ್ತೆ ಅಂತ ಕೆಲವೊಬ್ಬರ ತಲೆಯಲ್ಲಿದೆ. ಅದೇನಕ್ಕೆ ಆಗುತ್ರಿ? ಇವಾಗ ಅದು ಆಗುತ್ತೋ ಬಿಡುತ್ತೋ, ಎಂಟೈರ್ ಕರ್ನಾಟಕ ರಿಕ್ವೈರ್ಮೆಂಟ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾವು ಮನವಿ ಕೇಳೋದು, ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನನಗೆ ಸರಿ ಅನ್ಸುತ್ತಾ ಇದು? ಓನ್ಲಿ skill test ಮೇಲೆ ಕನ್ಫರ್ಮ್ ಆಗಬೇಕು, ಇದು ಅಂತೂ ಕನ್ಫರ್ಮ್. ಇದರ ಬಗ್ಗೆ ಹೋರಾಟ ಮಾಡೋಣ, ಮಾಡ್ತಾ ಇದ್ದೀವಿ. ಬಟ್ ಈ ಎಂಟೈರ್ ಕರ್ನಾಟಕ ಏನು ಕಾಲ್ಫರ್ಮ್ ಆದರೆ ಪ್ಲಸ್ ಪಾಯಿಂಟ್ ಏನಂದ್ರೆ, ಒಂದು ಎಲ್ಲ ಇನ್ಸ್ಟಿಟ್ಯೂಟ್ ಅವರಿಗೂ ಪ್ಲಸ್ ಪಾಯಿಂಟ್ ಫಸ್ಟ್ ಫಸ್ಟ್ ಹೇಳ್ತಾ ಇದ್ದೀನಿ. ಎಲ್ಲ ಇನ್ಸ್ಟಿಟ್ಯೂಟ್ ಅವ್ರಿಗೆ ಏನಂದ್ರೆ ಜಾಸ್ತಿ ಸ್ಟೂಡೆಂಟ್ಸ್ ಬರ್ತಾರೆ. ಏನಕ್ಕಂದ್ರೆ ಈಗ ಸಿ ಇ ಟಿ ಯಾವ ರೀತಿಯಾಗಿ ಪೊಲೀಸ್ ರಿಕ್ವೈರ್ಮೆಂಟು ಪ್ರತಿ ವರ್ಷ ಹೆಂಗಾಗುತ್ತೋ ಅದೇ ರೀತಿಯಾಗಿ ಇದು ಕೂಡ ನಡೀತಾ ಇದ್ರೆ ಎಲ್ಲ ವಿದ್ಯಾರ್ಥಿಗಳು ಸಿ ಇ ಟಿಯಿಂದ ಈ ಕಡೆ ಡೈವರ್ಟ್ ಆಗುತ್ತೆ ಆಗ್ತಾರೆ ಒಂದು. ಎರಡನೇ ಪಾಯಿಂಟ್ ನೋಡೋದಾದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಜಾಬ್ ಕೂಡ ಬೇಗ ಬೇಗ ಸಿಗುತ್ತೆ, ಯಾರಿಗೂ ಕೂಡ ಬೇಜಾರಾಗಲ್ಲ, ಕಾಯಕ್ಕಾಗಲ್ಲ. ಸೊ ಪ್ರತಿ ವರ್ಷನೂ ಸೆಲೆಕ್ಷನ್ ಪ್ರೋಸೆಸ್ ನಡೀತಾ ಇದ್ರೆ ಎಲ್ರಿಗೂ ಜಾಬ್ ಬೇಗ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನ್ ಅನ್ಸುತ್ತೋ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ಇದರಲ್ಲಿ ಏನೋ ಗೊಂದಲ ಆಗಿರ್ಬೋದು ನಾನು ಹೇಳೋದ್ರಲ್ಲಿ. ಸೊ ಏನು ಹೇಳಕ್ ಬಂದೆ, ಬಟ್ ಸ್ವಲ್ಪ ಸ್ವಲ್ಪ ಅರ್ಥ ಆಗಿರ್ಬೋದು ಅನ್ಕೋತೀನಿ ನಿಮಗೆ. ಇನ್ನೂ ಅರ್ಥ ಆಗಿಲ್ಲ ಅಂದ್ರೆ ಇನ್ನೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you.